ನಮಸ್ಕಾರ ಸ್ನೇಹಿತರೆ, ವೃಷಭ ಸಿನಿಮಾದ ಪೂರ್ಣ ಕಥಾ ಸಾರಾಂಶವನ್ನು ತಿಳಿಸುವ ಸಣ್ಣ ಪ್ರಯತ್ನ. ಒಬ್ಬ ತಂದೆ ತನ್ನ ಮಗನಿಗಾಗಿ ರಾಕ್ಷಸನಾದರೆ ಏನಾಗುತ್ತೆ ಗೊತ್ತಾ? ಮುಂದೆ ತಿಳಿಸುತ್ತೇನೆ. ವೃಷಭ ಸಿನಿಮಾ ಒಂದು ಶಕ್ತಿಶಾಲಿ ತಂದೆಯ ಕಥೆ. ಇದು ಕೇವಲ ಆಕ್ಷನ್ ಸಿನಿಮಾ ಅಲ್ಲ. ತಂದೆ ಮಗನ ಭಾವನಾತ್ಮಕ ಸಂಬಂಧ, ಅನ್ಯಾಯದ ವಿರುದ್ಧ ಹೋರಾಟ ಮತ್ತು ನ್ಯಾಯದ ಬೆಲೆ ಹೇಳುವ ಕಥೆ. ಕಥೆ ಆರಂಭವಾಗುವುದು ಶಾಂತವಾದ ಒಂದು ಊರಿನಲ್ಲಿ. ಇಲ್ಲಿ ವೃಷಭ ಎಂಬ ವ್ಯಕ್ತಿ ಬದುಕುತ್ತಾನೆ. ಅವನು ಸರಳ ಜೀವನ ನಡೆಸುವವನಾಗಿದ್ದರೂ ಅವನೊಳಗೆ ಭಾರೀ ಶಕ್ತಿ ಮತ್ತು ಧೈರ್ಯ ಇದೆ. ತನ್ನ ಕುಟುಂಬವೇ ಅವನಿಗೆ ಎಲ್ಲವೂ. ವಿಶೇಷವಾಗಿ ಅವನ ಮಗನೇ ಅವನ ಜೀವ. ವೃಷಭ ತನ್ನ ಮಗನನ್ನು ಒಳ್ಳೆಯ ಮನುಷ್ಯನಾಗಿಯೇ ಬೆಳೆಸಲು ಬಯಸುತ್ತಾನೆ. ಶಕ್ತಿ ಇರಬೇಕು, ಆದರೆ ಅದು ನ್ಯಾಯಕ್ಕಾಗಿ ಮಾತ್ರ ಬಳಕೆಯಾಗಬೇಕು ಈ ಎಂದು ಮಗನಿಗೆ ಬೋಧಿಸುತ್ತಾನೆ. ಆದರೆ ಈ ಊರಿನ ಶಾಂತಿಯನ್ನು ಕೆಲವು ದುಷ್ಟಶಕ್ತಿಗಳು ಹಾಳು ಮಾಡುತ್ತಿವೆ. ಅಕ್ರಮ ವ್ಯವಹಾರ, ರಾಜಕೀಯ ಪೈಪೋಟಿ ಮತ್ತು ಶಕ್ತಿಯ ದುರುಪಯೋಗ, ಇವೆಲ್ಲದರ ಹಿಂದೆ ಒಂದು ಕ್ರೂರ ನಾಯಕನ ಕೈವಾಡ ಇರುತ್ತದೆ. ವೃಷಭ ಈ ಅನ್ಯಾಯಗಳಿಗೆ ಮೌನವಾಗಿಯೇ ವಿರೋಧಿಸುತ್ತಾನೆ. ಆದರೆ ಅವನು ನೇರವಾಗಿ ಹೋರಾಟಕ್ಕೆ ಇಳಿಯುವುದಿಲ್ಲ, ಏಕೆಂದರೆ ಅವನಿಗೆ ಕುಟುಂಬವೇ ಮೊದಲ ಆದ್ಯತೆ. ಕಥೆಯಲ್ಲಿ ತಿರುವು. ಒಂದು ದಿನ ವೃಷಭನ ಮಗ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾನೆ. ಇದು ದುಷ್ಟ ಶಕ್ತಿಗಳಿಗೆ ಇಷ್ಟವಾಗುವುದಿಲ್ಲ. ಅವರು ವೃಷಭನ ಮಗನನ್ನು ಗುರಿಯಾಗಿಸುತ್ತಾರೆ. ಒಂದು ಭೀಕರ ಘಟನೆ ನಡೆಯುತ್ತದೆ. ಈ ಘಟನೆಯಿಂದ ವೃಷಭನ ಜೀವನವೇ ಬದಲಾಗುತ್ತದೆ. ಅವನ ಮಗನ ಭವಿಷ್ಯ ಅಪಾಯಕ್ಕೆ ಸಿಲುಕುತ್ತದೆ. ಈ ಕ್ಷಣದಿಂದ ವೃಷಭನೊಳಗಿನ ಮೌನ ಸಿಂಹ ಎಚ್ಚರಗೊಳ್ಳುತ್ತದೆ. ನನ್ನ ಮಗನಿಗೆ ಅನ್ಯಾಯವಾದರೆ ನಾನು ಸುಮ್ಮನಿರಲಾರೆ ಎಂಬ ನಿರ್ಧಾರಕ್ಕೆ ವೃಷಭ ಬರುತ್ತಾನೆ. ವೃಷಭನ ಪರಿವರ್ತನೆ. ಇದಾದ ನಂತರ ವೃಷಭ ಸಂಪೂರ್ಣವಾಗಿ ಬದಲಾಗುತ್ತಾನೆ. ಇವತ್ತು ತನಕ ತಾಳ್ಮೆಯಿಂದ ಇದ್ದವನು ಇನ್ನು ನ್ಯಾಯಕ್ಕಾಗಿ ಹೋರಾಡುವ ಯೋಧನಾಗುತ್ತಾನೆ. ಒಬ್ಬೊಬ್ಬರಾಗಿ ದುಷ್ಟರ ಮುಖವಾಡ ಬಯಲಾಗುತ್ತದೆ. ವೃಷಭ ತನ್ನ ಶಕ್ತಿಯನ್ನು ಬಳಸಿಕೊಂಡು ಅನ್ಯಾಯದ ಬೇರುಗಳನ್ನು ಕಿತ್ತುಹಾಕುತ್ತಾನೆ. ಈ ಭಾಗದಲ್ಲಿ ಸಿನಿಮಾ ಭಾರೀ ಆಕ್ಷನ್ ಮತ್ತು ಎಮೋಷನ್ ಮಿಶ್ರಣವಾಗಿರುತ್ತದೆ. ಪ್ರತಿ ಫೈಟ್ ಸೀನ್ನಲ್ಲೂ ವೃಷಭನ ಕೋಪ ಮಾತ್ರವಲ್ಲ, ಒಬ್ಬ ತಂದೆಯ ನೋವು ಕೂಡ ಕಾಣಿಸುತ್ತದೆ. ತಂದೆ ಮಗನ ಭಾವನಾತ್ಮಕ ಕ್ಷಣಗಳು. ಸಿನಿಮಾದ ಹೃದಯವಾಗಿರುವುದು ತಂದೆ ಮಗನ ಸಂಬಂಧ. ವೃಷಭ ತನ್ನ ಮಗನ ಮುಂದೆ ಯಾವಾಗಲೂ ಬಲಿಷ್ಠನಾಗಿ ಕಾಣಲು ಪ್ರಯತ್ನಿಸುತ್ತಾನೆ. ಆದರೆ ಒಳಗೊಳಗೆ ಅವನು ತುಂಬಾ ನೋವು ಅನುಭವಿಸುತ್ತಿರುತ್ತಾನೆ. ಮಗನಿಗಾಗಿ ತನ್ನ ಜೀವವನ್ನೇ ಪಣಕ್ಕಿಡಲು ವೃಷಭ ಸಿದ್ಧನಾಗಿರುತ್ತಾನೆ. ಇಲ್ಲಿ ಪ್ರೇಕ್ಷಕರ ಕಣ್ಣಲ್ಲಿ ನೀರು ತರಿಸುವ ಹಲವು ದೃಶ್ಯಗಳು ಬರುತ್ತವೆ. ತಂದೆ ಬಲಿಷ್ಠನಾಗಿರಬೇಕು ಅಂದರೆ ಅವನು ನೋವಿಲ್ಲ ಅನ್ನೋದಲ್ಲ ಎಂಬ ಸಂದೇಶ ಈ ಭಾಗದಲ್ಲಿ ತೀವ್ರವಾಗಿ ತಲುಪುತ್ತದೆ. ಕ್ಲೈಮ್ಯಾಕ್ಸ್, ನ್ಯಾಯದ ಯುದ್ಧ. ಕ್ಲೈಮ್ಯಾಕ್ಸ್ನಲ್ಲಿ ವೃಷಭ ಮತ್ತು ಮುಖ್ಯ ದುಷ್ಟ ಶಕ್ತಿಗಳ ನಡುವೆ ಭೀಕರ ಮುಖಾಮುಖಿ ನಡೆಯುತ್ತದೆ. ಇದು ಕೇವಲ ವ್ಯಕ್ತಿಗಳ ನಡುವಿನ ಹೋರಾಟವಲ್ಲ, ನ್ಯಾಯ ಮತ್ತು ಅನ್ಯಾಯದ ನಡುವಿನ ಯುದ್ಧ.
ವೃಷಭ ಎಲ್ಲವನ್ನೂ ಕಳೆದುಕೊಳ್ಳುವ ಹಂತಕ್ಕೆ ಬರುತ್ತಾನೆ. ಆದರೆ ಅವನು ಹಿಂಜರಿಯುವುದಿಲ್ಲ. ಒಬ್ಬ ತಂದೆಯ ಕೋಪ, ಒಬ್ಬ ಮನುಷ್ಯನ ಧೈರ್ಯ ಮತ್ತು ನ್ಯಾಯದ ಮೇಲಿನ ನಂಬಿಕೆ ಇವೆಲ್ಲ ಸೇರಿ ವೃಷಭನನ್ನು ಅಜೇಯನಾಗಿಸುತ್ತವೆ. ಅಂತ್ಯ ಮತ್ತು ಸಂದೇಶ. ಅಂತ್ಯದಲ್ಲಿ ಅನ್ಯಾಯ ಸೋಲುತ್ತದೆ. ಆದರೆ ಈ ಗೆಲುವು ಸುಲಭವಲ್ಲ. ವೃಷಭ ಭಾರೀ ಬೆಲೆ ಕಟ್ಟಿರುತ್ತಾನೆ. ಸಿನಿಮಾ ಕೊಡುವ ಅಂತಿಮ ಸಂದೇಶ ಬಹಳ ಸ್ಪಷ್ಟ. ಶಕ್ತಿ ಪ್ರತೀಕಾರಕ್ಕಲ್ಲ, ನ್ಯಾಯಕ್ಕಾಗಿ. ತಂದೆ ಎಂದರೆ ಕೇವಲ ರಕ್ಷಕನಲ್ಲ, ತ್ಯಾಗದ ಪ್ರತೀಕ. ನ್ಯಾಯ ಸಿಗದಾಗ ಮನುಷ್ಯನೇ ನ್ಯಾಯವಾದ ಕತೆ ಇದು. ಧನ್ಯವಾದಗಳು ಸ್ನೇಹಿತರೆ. ನನ್ನ ಈ ಸಿನಿಮಾದ ಸಾರಾಂಶ ಹೀಗಿದೆ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಇನ್ನೂ ಅನೇಕ ಸಿನಿಮಾಗಳ ಸಾರಾಂಶಕ್ಕಾಗಿ Patil Entertainment Hub channel subscriber ಮಾಡಿ, ಲೈಕ್ ಮತ್ತು ಕಾಮೆಂಟ್ ಮಾಡಿ ಹಾಗೂ ನಿಮಗೆ ಯಾವ ಸಿನಿಮಾದ ಸಾರಾಂಶದ ಕುರಿತಾದ ವಿಡಿಯೋ ಬೇಕೆಂದು ಕಾಮೆಂಟಿನಲ್ಲಿ ತಿಳಿಸಿ. Thank for watching. ಈ ವಿಷಯದ ಕುರಿತ ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ ಕುರಿತಾಗಿ ಕಾಮೆಂಟಿನಲ್ಲಿ ತಿಳಿಸಿ. Thank for watching. Please follow, subscribe, like and share.